ಸಾಗರದಂಥ ಪೇಂಟಿಂಗ್. ಮೈಸೂರಿನ ಕೆ ಆರ್ ಎಸ್ ಅಲ್ಲಿ ತುಂಬಾ ರಶ್ ಅಂತ ಇವ್ರ ಮನೇಲಿ ಇಲ್ಲೇ ಫೌಂಟೇನ್ ಇಟ್ಟಿದ್ದಾರೆ. ಸಿಕ್ಸ್ಟಿ ಫೀಟ್ ರೋಡ್, ಪಾರ್ಕಿಂಗ್ ಇವೆರಡೂ ಇರೋದು ಈ ಮನೆ ಮುಂದೆನೆ. ಹಾಯ್ ಹಲೋ, ನಾನು ನಿಮ್ಮ three sixty Mysuru properties. ಇವತ್ತು ನಾವಿರೋದು ಮೈಸೂರಿನ ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರಲ್ಲಿ. ಅಲ್ಲಿರೋ ಒಂದು ಬ್ಯೂಟಿಫುಲ್ ಮನೆಗೆ ನಾವು ಇವತ್ತಿದ್ದೀವಿ. ನಾವು ನಿಮಗೆ ಮೊದಲೇ ಪ್ರಾಮಿಸ್ ಮಾಡ್ದಂಗೆ ಪ್ರಾಪರ್ಟೀಸ್ ಜೊತೆ ನಾವು ನಿಮ್ಮ ಮುಂದೆ ಬರ್ತೀವಿ. ಸೊ ಇವತ್ತು ಕೂಡ ನಾವು ಅದನ್ನೇ ಮಾಡಿರೋದು. ನನ್ನ ಹಿಂದೆ ಇರೋ ಈ ಮನೆಯ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಅಡ್ರೆಸ್ ಬಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರ್, ಡೈಮೆನ್ಷನ್ ಫಾರ್ಟಿ ಸಿಕ್ಸ್ಟಿ. ಆ್ಯಂಡ್ ಈ ಮನೆಯ ಎದುರುಗಡೆನೆ ಸಿಕ್ಸ್ಟಿ ಫೀಟ್ ರೋಡ್ ಇದೆ. ಆ್ಯಂಡ್ ಮುಂದ್ಗಡೆನೆ ಪಾರ್ಕ್ ಎದುರುಗಡೆನೆ ಈ ಮನೆ ಇರೋದು. ಸೊ ಬೆಸ್ಟ್ ಲೊಕೇಶನ್ ಅಲ್ಲಿ ಈ ಮನೆ ಇದೆ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಮನೆ ತಗೊಳ್ಳೋದು ಎಷ್ಟು ಇಂಪಾರ್ಟೆಂಟು, ನಮ್ಮ ಸರೌಂಡಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ. ಈ ಮನೆಗೆ ನಾನು ಪ್ರಾಮಿಸ್ ಮಾಡ್ತೀನಿ, ಅಷ್ಟೇ ಸರೌಂಡಿಂಗ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಮೈಸೂರಲ್ಲಿ ಯಾರು ಪರ್ಚೇಸ್ ಮಾಡಬೇಕು ಅಂದ್ರೆ ಈ ಮನೆ ಡೆಫಿನೆಟ್ಲಿ ಗೋಲ್ಡ್ ಪಾಸ್. ಸೊ ಮನೆ ಎದುರುಗಡೆನೆ ಇಷ್ಟು ದೊಡ್ಡದಾದ ಪಾರ್ಕಿಂಗ್ ಮಾಡಿದ್ದಾರೆ. ಸೊ ಒಳಗಡೆ ನೀವು ನೋಡಿದ್ರೆ ಇನ್ನೂ ಸೂಪರ್ ಆಗಿರುತ್ತೆ, because ಮನೆ ಒಳಗಡೆ ಅಷ್ಟೇ ಸ್ಪೇಷಿಯಸ್ ಆಗಿದೆ. ಆಚೆ ನೀವು ಬೇಕಾದ್ರೆ ಒಂದು ನಾಲ್ಕು ಕಾರ್ ಪಾರ್ಕ್ ಮಾಡುವಷ್ಟು ಪಾರ್ಕಿಂಗ್ ಸ್ಪೇಸ್. ಎದುರುಗಡೆ ತುಂಬಾ ಚೆನ್ನಾಗಿರೋ ಒಂದು ಬ್ಯೂಟಿಫುಲ್ ಲೊಕೇಶನ್. ಸೊ ಅಷ್ಟೇ ನೇಚರ್ ಫ್ರೆಂಡ್ಲಿ ಆಗಿದೆ. ಗೇಟ್, ಹ್ಯೂಜ್ ಗೇಟ್ ನ ಕೊಟ್ಟಿದ್ದಾರೆ ಒಳಗಡೆ ಪಾರ್ಕಿಂಗ್ ಫೆಸಿಲಿಟೀಸ್ಗೆ. ಸೊ ಇದನ್ನ M S and wooden cladding ಇಂದ ಡಿಸೈನ್ ಮಾಡಿದ್ದಾರೆ. ಸೊ ಒಳಗಡೆ ಹೋಗೋಣ ಬನ್ನಿ ಪ್ಲೀಸ್. ಸೊ ನೀವು ನೋಡ್ತಾ ಇರ್ಬೋದು, ಆಚೆ ಎಷ್ಟು ಸ್ಪೇಷಿಯಸ್ ಆಗಿದೆ, ಒಳಗಡೆ ಕೂಡ ಅಷ್ಟೇ ಸ್ಪೇಷಿಯಸ್ ಆಗಿದೆ. ಸೊ ಇಲ್ಲೂ ಕೂಡ ಎರಡು ಕಾರ್ ಪಾರ್ಕ್ ಮಾಡ್ಕೊಂಡು ಬೇಕಾದ್ರೆ ಒಂದು ಹತ್ತು ಗಾಡಿ ಪಾರ್ಕ್ ಮಾಡ್ಬೋದು, ಅಷ್ಟು ಪಾರ್ಕಿಂಗ್ ಸ್ಪೇಸ್ ಇದೆ. ನೆಕ್ಸ್ಟ್ ಪಾರ್ಕಿಂಗ್ ಆದಮೇಲೆ ನಮಗೆ ಇನ್ನೊಂದು another part fountain and lawn ಕೊಟ್ಟಿದ್ದಾರೆ. ಸೊ ಇಷ್ಟು ಸ್ಪೇಷಿಯಸ್ ಆಗಿ ತುಂಬ ಬ್ಯೂಟಿಫುಲ್ ಆಗಿ ಮನೇನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸೊ ಮನೆ ಎಲ್ಲ ಆಚೆ ನೋಡಿದ್ರಿ. And also sump capacity, tank capacity ಹೇಳ್ಬಿಡ್ತೀನಿ. Tank capacity is thousand litre, sump capacity is ten thousand litre. So ಮನೆ ಎಲ್ಲ ಆಚೆ ನೋಡಾಯ್ತು, ಒಳಗಡೆ ಹೇಗಿದೆ ನೋಡ್ಕೊಂಬರೋಣ. ಈ ಮನೆಯ ಮೇನ್ ಡೋರ್ ಮಾತ್ರ ಅಲ್ಲ, ಈ ಮನೆ ವಿಂಡೋಸ್, ಥ್ರೆಶೋಲ್ಡ್, ದೇವ್ರ ಮನೆ ಎಲ್ಲ ಕೂಡ ಫಸ್ಟ್ ಟೀಕಿಂದಾನೇ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಕೂಡ ಬ್ರ್ಯಾಂಡೆಡ್ ಐಟಮ್ಸ್ನ ಯೂಸ್ ಮಾಡಿದ್ದಾರೆ. ಮನೆನ ತುಂಬ ಬ್ರ್ಯಾಂಡೆಡ್ ಆಗಿ, ತುಂಬ ಕ್ವಾಲಿಟಿಯಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸೊ ಮತ್ತೆ ಒಳಗಡೆ ಹೋಗೋಣ. ಇವ್ರದ್ದು ಇನ್ನೊಂದು ಅಪ್ರಿಷಿಯೇಟ್ ಮಾಡೋ ಗುಣ ಏನಂತ ಅಂದರೆ, ಮನೆ ಸುತ್ತಾನು ಕೂಡ ಸೆಟ್ ಬ್ಯಾಕ್ನ ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಸೆಟ್ ಬ್ಯಾಕ್ನ ಓನ್ಲಿ ಅರ್ಧ ಅಡಿ ಸೆಟ್ ಬ್ಯಾಕ್ನ ಬಿಡ್ತಾರೆ, because space ಸ್ಪೇಸ್ನ ಕಮ್ಮಿ ಮಾಡಬೇಕು ಅಂತ. ಬಟ್ ಇವ್ರ ಮನೇಲಿ ನಾನು ನೋಡಿದಾಗ ತ್ರೀ ಫೀಟ್ ಸೆಟ್ ಬ್ಯಾಕ್ನ ಬಿಟ್ಟಿದ್ದಾರೆ. ಸೊ ಮನೆ ತುಂಬ ಸ್ಪೇಷಿಯಸ್ ಆಗಿ ಅದರಿಂದ ಕಾಣಿಸ್ತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಹಿಂದೆ ಇರೋ ಅಕ್ರಲಿಕ್ ಪೇಂಟ್ನ ಮಾಡಿಸಿದ್ದಾರೆ. ಸೊ ಮನೆಗೆ ಇದು ಇನ್ನೊಂದು ಲುಕ್ನ ಹೈಲೈಟಿಂಗ್ ಆಗಿ ಕೊಡುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ಬಂದರೆ ಸ್ಪೇಷಿಯಸ್ ಆದ ಲಿವಿಂಗ್ ಏರಿಯಾದಲ್ಲಿ ತುಂಬ ಸ್ಪೇಷಿಯಸ್ ಆದ T V unit. T V T V unit laminate ಮತ್ತು ಫ್ಲೂಟೆಡ್ ಪ್ಯಾನಲ್ಸ್ ಇಂದ ಫಿನಿಶ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಸೊ ನಮಗೆ ಇಲ್ಲಿ ಸಿಕ್ಸ್ ಡ್ರಾಯರ್ಸ್ನ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಇದ್ರ ಹಿಂದೆನೆ ಸ್ಟೋರೇಜ್ ಪರ್ಪಸ್ ನಿಮಗೆ ಕೊಟ್ಟಿದ್ದಾರೆ. ಸೊ ಇದು ನೆಕ್ಸ್ಟ್ ಫುಲ್ ಮನೆ ತೋರಿಸಾದ್ಮೇಲೆ ಆ ಕಡೆ ಪಾರ್ಟಲ್ಲಿ ತೋರಿಸ್ತೀನಿ. So next, so this is the hand wash area. So and also ಇನ್ನೊಂದು ಗಮನಿಸಬೇಕಾದ ವಿಚಾರ ಏನಂದರೆ, ಇವರು ಟಿ ವಿ ಯೂನಿಟ್ ಅಂತ ಇಂದ ಮಾಡಿಲ್ಲ. ಸೊ ಫುಲ್ ಒಂದು ವಾಲ್ನೇ ಇವರು ಕಂಪ್ಲೀಟಾಗಿ ಒಂದೇ ಹೋಮೋಜಿನಿಯಸ್ ಆಗಿ ಡಿಸೈನ್ ಮಾಡಿದ್ದಾರೆ. ಸೊ ಬಿಫೋರ್ that ನಾನು ಫಾಲ್ ಸೀಲಿಂಗ್ ಬಗ್ಗೆ ಹೇಳಿಲ್ಲ, ಫಾಲ್ ಸೀಲಿಂಗ್ ಬಗ್ಗೆ ಹೇಳ್ಬಿಡ್ತೀನಿ. ಒಂದು ಫುಲ್ ಲೆಂತ್ ಫಾಲ್ ಸೀಲಿಂಗ್ನ ಕೊಟ್ಟಿದ್ದಾರೆ. ಫಾಲ್ ಸೀಲಿಂಗ್ ನೀವು ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ. ಒಂದು ಹ್ಯಾಂಗಿಂಗ್ ಲೈಟ್ ಆ್ಯಂಡ್ ಎರಡು ಸೀಲಿಂಗ್ ಫ್ಯಾನ್ನ ಕೊಟ್ಟಿದ್ದಾರೆ ವಿತ್ ಲೈಟ್. ಸೊ the ಇದು ಫಾಲ್ ಸೀಲಿಂಗ್ ಬಗ್ಗೆ ಆಯಿತು. ಇದು ಕಂಪ್ಲೀಟ್ ತ್ರೀ ಬೆಡ್ರೂಮ್ ಮನೆ. ಸೊ ಇದರಲ್ಲಿ ಕೆಳಗಡೆ ಎರಡು ಬೆಡ್ರೂಮ್ ಇದೆ, ಮೇಲ್ಗಡೆ ಒಂದು ರೂಮ್ ಇದೆ. ಸೊ ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಇದೆ. ಇದು ಕೂಡ ಫಸ್ಟ್ ಟೀಕ್ ಆ್ಯಂಡ್ ಒಂದು ಡ್ರೆಸ್ಸಿಂಗ್ ಟೇಬಲ್, ಒಂದು ಫುಲ್ ಲೆಂತ್ ವಾರ್ಡ್ರೋಬ್ ಆ್ಯಂಡ್ ಒಂದು ಕಾಟ್ ರೆಡಿ ಆಗಿದೆ. ಸೊ ಇದು ಸೆಮಿ ಫೆನ್ ಫರ್ನಿಶ್ಡ್ ಕೂಡ ಆಗಿದೆ. ಸೊ ನೆಕ್ಸ್ಟ್ ಇಲ್ಲಿ ವೆಂಟಿಲೇಷನ್ಗೆ ಎರಡು ವಿಂಡೋಸ್ನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಕೂಡ this the bathroom. ಇದು ರೆಡಿಮೇಡ್ ಡೋರ್ ಆ್ಯಂಡ್ ಎಲ್ಲ ಜಾಗ್ವಾರ್ ಫಿಟ್ಟಿಂಗಲ್ಲಿ ಫಿಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಬೆಡ್ರೂಮ್ಗೆ ಹೋಗೋಣ. ಸೊ ಆ್ಯಂಡ್ ಆಲ್ಸೋ ಈ ಮನೆಗೆ ಎಲ್ಲ ಒನ್ ಆನ್ ವಾಲ್ಗೆ ಪೆನಿಟ್ರೇಟೆಡ್ ಪೇಂಟ್ನ ಕೊಟ್ಟ ಕೂಡ ಕೊಟ್ಟಿದ್ದಾರೆ. ಸೊ ಈ ರೂಮಲ್ಲಿ ನೀವು ನೋಡ್ತಾ ಇರ್ಬೋದು, ಹಿಂದ್ಗಡೆ wall like it's like a painting ಥರ ತುಂಬ ಚೆನ್ನಾಗಿದೆ ಕರ್ಟನ್ ಡಿಸೈನಲ್ಲಿ. ಆ್ಯಂಡ್ ಇದಕ್ಕೂ ಕೂಡ ವಾರ್ಡ್ರೋಬ್, ಒಂದು ವಾರ್ಡ್ರೋಬ್, ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಇಲ್ಲ. ಈ ಮನೇಲಿ ಎರಡಕ್ಕೆ ಒಂದು ಎರಡಕ್ಕೆ ಅಟ್ಯಾಚ್ ಬಾತ್ರೂಮ್ ಇದೆ, ಒಂದು ಕಾಮನ್ ಬಾತ್ರೂಮ್ ಇದೆ. ಸೊ ನೆಕ್ಸ್ಟ್ ಮೇಲ್ಗಡೆ ಲಾಫ್ಟ್, ಒನ್ ಕಾಟ್. ಸೊ ಮನೆಗೆ ಇಂಪಾರ್ಟೆಂಟ್ ಬೇಕಾಗಿರೋದೇ ದೇವ್ರ ಮನೆ. ಫ್ರೇಮಿಂಗ್ ನೀವು ನೋಡ್ಬೋದು, ಕಾರ್ವಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಕೂಡ ಫಸ್ಟ್ ಒಳಗಡೆ ಇಬ್ರು ಕುತ್ಕೊಂಡು ಪೂಜೆ ಮಾಡುವಷ್ಟು ಸ್ಪೇಸ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಸೆವೆನ್ ಫೀಟ್ ತನಕನೂ ಟೈಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. So door is a glass design. So ಇದು ಕಂಪ್ಲೀಟ್ ಮಂಟಪ ತರ ದೇವ್ರ ಮನೆನ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟ್ ಅಡುಗೆ ಮನೆ. ಸೊ ನೀವು ನೋಡ್ತಾ ಇರ್ಬೋದು, ಅಡುಗೆ ಮನೆ ತುಂಬಾನೇ ಚೆನ್ನಾಗಿದೆ. It's open kitchen ತರ, ಹಾಲ್ಗೆ ಇದು ವಿಸಿಬಲ್ ಆಗಿರುತ್ತೆ. ಸೊ ಮೇಲ್ಗಡೆ ಎಲ್ಲ ಲಾಫ್ಟ್, ಒನ್ ಚಿಮಿನಿ ಆ್ಯಂಡ್ ಇಲ್ಲೆಲ್ಲ ಮಾಡ್ರನ್ ಇಟಾಲಿಯನ್ ಕಿಚನ್ನ ಕೊಟ್ಟಿದ್ದಾರೆ. ಸೊ ಈ ಮನೆ ಇನ್ನೊಂದು ನೀವು ಅಬ್ಸರ್ವ್ ಮಾಡ್ಬೋದು, ಎಲ್ಲ ಒಂದು ನಾವು ಎಂಟ್ರಿಗೂ ಒಂದು ಆರ್ಚ್ ಥರ ಡಿಸೈನ್ ಮಾಡಿದರೆ ಸೊ ಮನೆಗೆ ಅದು ಇನ್ನೊಂದು ಹೈಲೈಟಿಂಗ್. ಸೊ ಇಲ್ಲಿ ನಿಮಗೆ ಸ್ಟೋರೇಜ್ ಪರ್ಪಸ್ಗೆ ಇಲ್ಲಿ ಸ್ಪೇಸಿಂಗ್ ಕೊಟ್ಟಿದ್ದಾರೆ. ಸೊ ನಾನು ನಿಮ್ಗೆ ಹೇಳ್ದಂಗೆ ಇಲ್ಲಿ ಒಂದು common bathroom, this the common bathroom. ನೀವು ಸ್ಪೇಷಿಯಸ್ ಆಗಿದೆ ತುಂಬ ಚೆನ್ನಾಗಿ. ಆ್ಯಂಟಿ ಸ್ಕಿಡ್ ಟೈಲ್ಸ್ ಕೊಟ್ಟು ಎಲ್ಲ ಜಾಗ್ವಾ ಫಿಟ್ಟಿಂಗ್ನ ಕೊಟ್ಟು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿರೋದು ನಮ್ಮ ಯುಟಿಲಿಟಿ ಏರಿಯಾ. ಸೊ ನೀವು ನೋಡ್ಬೋದು, ಇದೇ ಸೆಟ್ ಬ್ಯಾಕ್ ನಾನು ಹೇಳಿದ್ದು. ಇಲ್ಲಿ ಆಲ್ಮೋಸ್ಟ್ ಫೈವ್ ಫೀಟ್ ಅಷ್ಟು ಸೆಟ್ ಬ್ಯಾಕ್ನ ಬಿಟ್ಟಿದ್ದಾರೆ. ಸೊ ತುಂಬಾ ಸ್ಪೇಷಿಯಸ್ ಆಗಿ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಮೈಸೂರಲ್ಲಿ ಈ ಮನೆ ತಗೋಬೇಕು ಅಂದ್ರೆ ನಿಜವಾಗ್ಲೂ it's a golden pass. ತುಂಬಾ ಚೆನ್ನಾಗಿದೆ. ಸೊ ಮನೆಯ ಸುತ್ತ ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ. ಸೊ ಮನೆ ತುಂಬಾ ಸ್ಪೇಷಿಯಸ್ ಆಗಿದೆ. ಅದ್ರ ಜೊತೆ ಮನೆ ಸುತ್ತ ಕಂಪ್ಲೀಟ್ ಸೇಫ್ಟಿ ಗ್ರಿಲ್ನ ಪ್ರೊವೈಡ್ ಮಾಡಿದ್ದಾರೆ. ಸೊ ನಿಮಗೆ ಗಾಳಿ ಬೆಳಕು is a best thing. So ಇನ್ನೊಂದು ಏನಂತ ಅಂದರೆ ಸೆಟ್ ಬ್ಯಾಕ್ ಜೊತೆಗೆ ಇನ್ನೊಂದು ಕಾಮನ್ ಬಾತ್ರೂಮ್ನ ಕೊಟ್ಟಿದ್ದಾರೆ. ಸೊ ಎರಡು ಕಾಮನ್ ಬಾತ್ರೂಮ್ ಇದೆ, ಮನೆ ಒಳಗಡೆ ಒಂದು, ಮನೆ ಆಚೆ. ಇದು ಇಂಡಿಯನ್ ಬಾತ್ರೂಮ್. ಸೊ ಎರಡು ಬೆಡ್ರೂಮ್ ಒಳಗಡೆ ಇದೆ, ಇನ್ನೊಂದು ಬೆಡ್ರೂಮ್ ಮೇಲ್ಗಡೆ ಇದೆ. ಸೊ ಅದಕ್ಕೆ ಸ್ಟೇರ್ ಕೇಸ್ ಆಚೆ ಕೊಡ್ ಕೊಟ್ಟಿದ್ದಾರೆ. ಅದಕ್ಕೂ ಮುಂಚೆ ಆ ಕಡೆ ಈ ಕಡೆ ಎರಡು ಕಡೆನೂ ಸೇಫ್ಟಿ ಗ್ರಿಲ್ ಪ್ರೊವೈಡ್ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಅದೇ. ಸೊ ಮೇಲ್ಗಡೆ ಬೆಡ್ರೂಮ್ ನೋಡೋಣ ಬನ್ನಿ. ಸೊ ನಾನು ಇನ್ನೊಂದು ಹೇಳೋದು ಮರ್ತಿದ್ದೆ ಪಾರ್ಕಿಂಗ್ ಏರಿಯಾ ಬಗ್ಗೆ. ಸೊ ಪಾರ್ಕಿಂಗ್ ಏರಿಯಾದಲ್ಲಿ ಆಂಟಿಸ್ಕಿಡ್ ಟೈಲ್ಸ್ನ ಕೊಟ್ಟಿದ್ದಾರೆ, ಪಾರ್ಕಿಂಗ್ ಟೈಲ್ಸ್. ಸೊ ಇಲ್ಲಿ ಗ್ರಾನೈಟ್ನ ಪ್ರೊವೈಡ್ ಮಾಡಿ ಎಸ್ ಎಸ್ ರೈಲಿಂಗ್ಸ್ನ ಕೊಟ್ಟಿದ್ದಾರೆ. ಸೊ ಮೇಲ್ಗಡೆ ಹೋಗೋಣ. So this the terrace area and also ಇನ್ನೊಂದು ಬೆಡ್ರೂಮ್ ಏರಿಯಾ. ಸೊ ಇದು ನಾನು ಹೇಳ್ದಂಗೆ ಇದು ಇನ್ನೊಂದು ಬೆಡ್ರೂಮ್. ಸೊ ನೀವು ನೋಡ್ತಾ ಇರ್ಬೋದು ಟೆರೆಸ್ ತುಂಬಾನೇ ಸ್ಪೇಷಿಯಸ್ ಆಗಿದೆ. ಸೊ ಇಲ್ಲಿ ಆಲ್ರೆಡಿ ಡ್ಯಾಮ್ ಪ್ರೂಫ್ ಎಲ್ಲ ಆಗಿದೆ. So welcome to another bedroom. ಇದು ಥರ್ಡ್ ಬೆಡ್ರೂಮ್. ಇದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ನೀವು ನೋಡ್ದಂಗೆ ಕೆಳಗಡೆ ರೂಮಲ್ಲಿ ಏನು ಎಲ್ಲ ಕೊಟ್ಟಿದ್ದಾರೆ, ಸೊ ಈ ರೂಮ್ಗೂ ಅದನ್ನೇ ಕೊಟ್ಟಿರೋದು. ವಾರ್ಡ್ರೂಮ್ ಆ್ಯಂಡ್ ಬೆಡ್, ಒಂದು attach bathroom and two ventilation windows. So ಈ ಬಾತ್ರೂಮ್ಗೂ ಕೂಡ ಜಾಗ್ವಾರ್ ಫಿಟ್ಟಿಂಗ್ಸ್, ಒಂದು readymade door, antiskid tiles and seven feet ತನಕ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಸೊ ನನ್ನ ಜೊತೆ ಮನೆ ನೋಡಿದ್ರಿ, ಮನೆ ಜೊತೆಗೆ ಸ್ಟ್ರಕ್ಚರ್ ಡೀಟೇಲ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಸೊ ಸ್ಟ್ರಕ್ಚರ್ ಡೀಟೇಲ್ಸ್ ಬಗ್ಗೆ ಮಾತಾಡೋಣ. ಈ ಮನೆಗೆ S S S cement use ಮಾಡಿದ್ದಾರೆ, J S W steel wire ಎಲ್ಲ ವಿ ಗಾರ್ಡ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಈ ಮನೆಗೆ ಓನ್ ಬೋರ್ ಕೂಡ ಇದೆ. ಸಮ್ ಕೆಪಾಸಿಟಿ ಬಂದು ಟೆನ್ ತೌಸಂಡ್ ಲೀಟರ್. ಸೊ ಇಷ್ಟೆಲ್ಲ ಕೊಟ್ಟು ಮನೆಗೆ ಎಷ್ಟು ಕಾಸ್ಟ್ ಮಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಕುತೂಹಲ ಇದೆ. ಸೊ ಈ ಮನೆಯ ಕಾಸ್ಟ್ ಬಂದು two point five crores. So negotiable ಕೂಡ ಇದೆ, ಡೈರೆಕ್ಟ್ ಓನರ್ ಕಾಂಟ್ಯಾಕ್ಟ್ ಆಗುತ್ತೆ. ನಿಮಗೆ ಈ ಮನೆ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ do subscribe. And ನಮ್ಮ ಇನ್ಸ್ಟಾಗ್ರಾಮಲ್ಲಿ ಯಾರು ನಮ್ಮ ಫಾಲೋ ಮಾಡಿಲ್ಲ ಅಂದರೆ do follow. And very important, ನಮ್ಮ ಕಡೆಯಿಂದ ಫ್ರೀ ವಿಸಿಟಿಂಗ್ ಇರುತ್ತೆ. ಹಾಗೆ ನೀವು ನಮ್ಮ ಆಫೀಸಿಗೆ ಕೂಡ ಬಂದು ಬುಕ್ ಮಾಡ್ಬೋದು. ಇಷ್ಟೇ ಬ್ಯೂಟಿಫುಲ್ ಆದ ನೆಕ್ಸ್ಟ್ ಪ್ರಾಪರ್ಟಿ ಜೊತೆ ನಾವು ನಿಮ್ಮ ಜೊತೆ ಬರ್ತೀವಿ. ಜೈ ಶ್ರೀರಾಮ್.